ನಮಸ್ಕಾರ ಎಲ್ಲರಿಗೂ. ಅಮೃತಧಾರೆ ಸೋಮವಾರದ ಅಪ್ಡೇಟ್ ಅಂತಂದರೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ತಾ ಹೋಗೋಣ. ಸೊ ಈ ವಿಡಿಯೋ ನೋಡೋವಂಥವ್ರು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಸೋಮವಾರದ ಅಪ್ಡೇಟ್ನ ಏನಂತ ಹೇಳಿ ತಿಳ್ಕೊಂಡು ಹೋಗೋಣ ಅಮೃತಧಾರೆಯ ಸೀರಿಯಲ್ನ. ಸೊ ಅಮೃತಧಾರೆ ಸೀರಿಯಲಲ್ಲಿ ಏನಾಗ್ತಿದೆ ಅಂದರೆ, ಈಗಿನ ಸಂಚಿಕೆಯಲ್ಲಿ ಅವರು ತಮ್ಮ ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಏನು ಭೂಮಿಕಾ ಅವರು ಅವರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ಆದರೆ ಗೌತಮ್ ಅವರು ಭೂಮಿಕಾ ಎದುರು ಅವರ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇವತ್ತಿನ ಏನಾಗ್ತಿದೆ ಅಂದರೆ, ಅವರು ಇದರ ಮಧ್ಯೆ ಮೂರನೇ ವ್ಯಕ್ತಿ ಅಂದರೆ ಸೀರಿಯಲ್ಲಿರುವಂಥ ವಿಲನ್ ಏನು ಮಾಡ್ತಾರೆ, ಈ ಭೂಮಿಕಾ ಅವ್ರನ್ನ ಕಿಡ್ನಾಪ್ ಮಾಡ್ತಾರೆ. ಸೊ ಕಿಡ್ನಾಪ್ ಮಾಡಿಬಿಟ್ಟು ಭೂಮಿಯಲ್ಲಿ ಒಂದು ಏನು ಭೂಮಿಯಲ್ಲಿ ಬಚ್ಚಿಡುವಂಥ ಒಂದು ಕೆಲಸವನ್ನು ಅವರು ಮಾಡ್ತಾರೆ. ಸೊ ಗೌತಮ್ ಅವ್ರಿಗೆ ಹಿಂಟ್ ಕೊಡಬೇಕು ಅಂತೇಳಿ ಭೂಮಿಕಾ ಅವ್ರು ಏನು ಮಾಡ್ತಾರೆ, ಅವರ ಇಯರಿಂಗ್ಸ್ ಆಗಿರ್ಬೋದು ಅಥವಾ ಅವರ ಬಳೆಗಳಾಗಿರ್ಬೋದು, ಅವ್ರಿಗೆ ಗೊತ್ತಾಗಲಿ ನಾನು ಯಾವ ಜಾಗದಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ಅವ್ರಿಗೆ ಹಿಂಟನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಅವರು ಮಾಡ್ತಾರೆ. ಸೊ ಅದೇ ಹಿಂಟನ್ನು ಕೂಡ ಅವರು ಹುಡ್ಕೊಂಡು ಅದೇ ಜಾಗದಿಂದನೂ ಕೂಡ ಹುಡ್ಕೊಂಡು ಕೂಡ ಬರ್ತಾರೆ. ಹುಡ್ಕೊಂಡು ಅವರ ಒಂದು ಭೂಮಿಕಾ ಅವ್ರನ್ನ ಕಾಪಾಡೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾರೆ ಗೌತಮ್ ಅವರು. ಅದಾದ ಮೇಲೆ ಅವ್ರನ್ನ ಹಾಸ್ಪಿಟ್ಲಿಗೆ ಏನು ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ತಕ್ಷಣ ಅವರಿಗೆ ಎಚ್ಚರ ಆಗುತ್ತೆ. ಸೊ ಎಚ್ಚರ ಆಗಿದ ತಕ್ಷಣ ಅವರು ಹೇಳ್ತಾರೆ, ಏನೋ ನಿಮ್ಮ ಒಂದು ಪ್ರೀತಿ ನನಗೆ ಮರುಜನ್ಮವನ್ನು ಕೊಡ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವರ ಒಂದು ಮನಸ್ಸಿನ ಮಾತನ್ನು ಗೌತಮ್ ಅವರ ವಿರುದ್ಧ, ಸಾರಿ, ಗೌತಮ್ ಅವರ ಬಳಿ ಹೇಳ್ತಾ ಇರ್ತಾರೆ ಅವರ ಒಂದು ಮನಸ್ಸಿನ ಮಾತನ್ನು. ಗೌತಮ್ ಅವರು ಭೂಮಿಕಾ ಅವರ ಮನಸ್ಸಿನ ಮಾತನ್ನು ಕೇಳಿ ಗೌತಮ್ ಅವರು ಕೂಡ ಅವರ ಮನಸ್ಸಿನ ಮಾತನ್ನು ಹೇಳ್ಕೊಳ್ತಾರೆ, ನಾನಿರುವ ತನಕ ನಿಮಗೇನು ಕೂಡ ಆಗೋದಿಲ್ಲ, ನಿಮ್ಗೇನು ಆಗೋದು ಕೂಡ ಬಿಡೋದಿಲ್ಲ ಅಂತೇಳಿ. ಸೊ ನಾಳಿನ ಸಂಚಿಕೆ ಅಂದರೆ ಸೋಮವಾರದ ಸಂಚಿಕೆ ಇದಾಗಿರುತ್ತೆ. ಸಂಚಿಕೆ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಬೆಲ್ ಐಕನನ್ನು ಒತ್ತಿ. ಅದೇ ರೀತಿ ಇದೇ ರೀತಿ ಒಳ್ಳೊಳ್ಳೆ ಅಪ್ಡೇಟ್ಗಳು, serials ಅಂತೆ ಅಂದರೆ ಇರುವಂಥ ಅಪ್ಡೇಟ್ಗಳು ನಿಮಗೆ ಗೊತ್ತು ಬರ್ತಾ ಹೋಗುತ್ತೆ. ಹಾಗೆ ನೀವೇನಾದರೂ ಈ ನನ್ನ ಚಾನಲ್, ನನ್ನ ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದರೆ ಬೇಗ ಹೋಗಿ ಲೈಕ್ ಮಾಡಿ. ಹಾಗೆ ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.